NEWS@9 ಸತ್ಯ ಸಂಗತಿಗಳ ಅನಾವರಣ. ಕೃಷಿ ಭೂಮಿಯನ್ನು ಕೃಷಿಯೇತರ ಭೂಮಿಯನ್ನಾಗಿ ಪರಿವರ್ತಿಸಬಾರದು ಎಂದು ಆಗ್ರಹಿಸಿ vijayanagara ಜಿಲ್ಲೆ ಹಗರಿಬೊಮ್ಮನಹಳ್ಳಿಯಲ್ಲಿ ತಾಲೂಕು ಅಹಿಂದ ವೇದಿಕೆಯಿಂದ ತಹಶೀಲ್ದಾರ್ ಚಂದ್ರಶೇಖರ ಶಂಬಣ್ಣ ಗಾಳಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭ ತಾಲೂಕು ಅಹಿಂದ ವೇದಿಕೆ ಅಧ್ಯಕ್ಷರಾದ ಬುಡ್ಡಿ ಬಸವರಾಜ್ ಮಾತನಾಡಿ, ತಾಲೂಕಿನಲ್ಲಿ ದಿನದಿಂದ ದಿನಕ್ಕೆ ಕೃಷಿಗೆ ಯೋಗ್ಯವಾದ ಭೂಮಿಯಲ್ಲಿ ಬಡಾವಣೆಗಳು ತಲೆ ಎತ್ತುತ್ತಿವೆ. ಈ ಪಟ್ಟಣಕ್ಕೆ ಹೊಂದಿಕೊಂಡಂತೆ ನೂರಾರು ಎಕರೆ ಕೃಷಿ ಭೂಮಿಯಲ್ಲಿ ಸಾವಿರಾರು ನಿವೇಶನಗಳಿವೆ. ಆದರೆ ಕೃಷಿಯಿಂದಲೇ ನಮಗೆ ಅನ್ನ ದೊರೆಯುತ್ತಿದೆ. ಅನ್ನ ಕೊಡುವ ಒಡಲನ್ನು ನಾಶ ಮಾಡುವುದು ಯಾವ ನ್ಯಾಯ? ಕೃಷಿ ಭೂಮಿ ಉಳಿಯಬೇಕು, ಕೃಷಿಯನ್ನೇ ನಂಬಿಕೊಂಡಿರುವ ರೈತರು ಬದುಕಬೇಕು. ಹೀಗಾಗಿ ಹಗರಿಬೊಮ್ಮನಹಳ್ಳಿ ಸುತ್ತಲಿನ 10 ಕಿಲೋಮೀಟರ್ ವ್ಯಾಪ್ತಿಯವರೆಗೆ ಹಸಿರು ವಲಯವನ್ನಾಗಿ ಘೋಷಣೆ ಮಾಡಬೇಕು ಎಂದು ಆಗ್ರಹಿಸಿದರು. ಈ ವೇಳೆಯಲ್ಲಿ ಮಂಜುನಾಥ ಗ್ರಾಮ ಪಂಚಾಯತ್ ಸದಸ್ಯರು ಮಂಜುನಾಥ ಬಸವರಾಜ್, ಲಿಂಗರಾಜ ಯಾದವ್, ವೆಂಕೋಬಣ್ಣ, ಶಬುದ್ದೀನ್, ಶಿವರಾಜ್, ದಾದಮ್ಮನವರ ಬಸವರಾಜ್, ನಾಗಪ್ಪ ಮೈಲಪ್ಪ ಹಾಗೂ ಇನ್ನಿತರ ರೈತರು, ತಾಲೂಕು ಅಹಿಂದ ವೇದಿಕೆ ಮುಖಂಡರು ಭಾಗವಹಿಸಿದ್ರು.
ಇದೆ ಏನಿದೆ ಇವತ್ತು ಕೃಷಿ ಭೂಮಿ ಕೃಷಿಯೇತರ ಭೂಮಿ ಆದೇಶ ಆಗಿತ್ತಂದ್ರೆ ಇಲ್ಲಿಂದ 2 ವರ್ಷದೊಳಗೆ ನಾಗರಿಕ ಸೌಲಭ್ಯಗಳನ್ನ ಅವನು ಅಭಿವೃದ್ಧಿ ಪಡಿಸಬೇಕು. ಅಭಿವೃದ್ಧಿ ಪಡಿಸದೇ ಇದ್ದರೆ ಆ ಕೃಷಿಯೇತರ ಭೂಮಿ ಕೃಷಿ ಭೂಮಿಯಾಗಿ ಮಾರ್ಪಾಡಾಗ್ತದೆ. ಕೃಷಿಯೇತರ ಆಗಿರ್ತಕ್ಕಂಥ ಆದೇಶ ರದ್ದಾಗ್ತದೆ. ಆ ಆದೇಶ ರದ್ದಾಗಬೇಕು. ಹಗರಿಬೊಮ್ಮನಹಳ್ಳಿಯಲ್ಲಿ ಎಷ್ಟು ಬಡಾವಣೆಗಳಿದಾವೆ, ಯಾರು ಅಭಿವೃದ್ಧಿ ಪಡಿಸಿದ್ರು, ಯಾರು ಅಭಿವೃದ್ಧಿ ಪಡಿಸಿಲ್ಲ. ಸುಮ್ಮನೆ ಮಕ್ಬಲ್ ಟೋಪಿ ಹಾಕೋದು, ಜನರಿಗೆ ಬ್ರೋಚರ್ ಹಾಕೋದು, ಜನರಿಗೆ ಟೋಪಿ ಹಾಕೋದು, ಇದೇ ಕೆಲಸ ನಡೀತಾ ಇದೆ. ಆದ್ದರಿಂದ ಮಾನ್ಯ ತಹಶೀಲ್ದಾರಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ನಮ್ಮ ಎಲ್ಲ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಸಾರ್ವಜನಿಕರ ಪರವಾಗಿ, ಪಕ್ಷಾತೀತವಾಗಿ ಸಾರ್ವಜನಿಕರ ಪರವಾಗಿ ನಾವು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಕೃಷಿ ಭೂಮಿಯನ್ನ ಉಳಿಸ್ಕೊಡ್ರಿ. ಕೃಷಿ ಭೂಮಿಯನ್ನು ಉಳಿದ್ರೆ ರೈತ ಉಳಿತಾನೆ. ಇವತ್ತು ಗೋಮಾಳಗಳನ್ನು ಉಳಿಸ್ಕೊಡ್ರಿ, ಪರಂಪಗಳನ್ನು ಉಳಿಸ್ಕೊಡ್ರಿ. ಇವತ್ತು ಪ್ರಾಣಿಗಳಿಗೆ ಕೂಡ ಅದರದೇ ಆದಂತ ಬದುಕಿನ.
UM Shivashankara Swamy, NEWS@9, Vijayanagara.